ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyashree Chennabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಲಕ್ವಾ ಸಮಸ್ಯೆ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಲಕ್ವಾ ಈ ಸಮಸ್ಯೆಗೆ ಕಾರಣಗಳನ್ನು ನೋಡೋದಾದರೆ, ಅಧಿಕವಾದ ರಾಸಾಯನಿಕ ಔಷಧಿಗಳ ಸೇವನೆ ಮಾಡೋದು ಹಾಗೂ ಮಾನಸಿಕ ಒತ್ತಡಗಳಿಂದ ಮೂಳೆಗಳ ಒಂದು ಕಂಪ್ರೆಷನ್ ಆಗ್ತದೆ ಕತ್ತಿನಲ್ಲಿ ಮತ್ತು ಕೆಳಭಾಗದ ಬೆನ್ನಿನಲ್ಲಿ, ಮಧ್ಯಭಾಗದ ಬೆನ್ನಿನಲ್ಲಿ. ಅದಕ್ಕೆ ಡಿಸ್ಕ್ ಬಲ್ಜು, ಡಿಸ್ಕ್ ಸ್ಲಿಪ್ ಅಂತಾರೆ. ಅದರಿಂದ ಮೆದುಳಿಗೆ ರಕ್ತ ಸಂಚಾರಕ್ಕೆ ತೊಂದರೆ ಉಂಟಾದರೆ, ಆಮೇಲೆ ಅಧಿಕ ರಕ್ತದ ಒತ್ತಡದಿಂದಾಗಿ ಮೆದುಳಿನ ಆ ಒಂದು ಸೂಕ್ಷ್ಮಾತಿ ಸೂಕ್ಷ್ಮ ನರಗಳಿಗೆ ಒತ್ತಡ ಉಂಟಾಗಿ ಅಲ್ಲಿ ಅವು ಬ್ಲಾಸ್ಟ್ ಆಗ್ತವೆ. ಆವಾಗ ಅಲ್ಲಿ ಹೆಮರೇಜ್ ಆಗಿ ಅದು ಸ್ಟ್ರೋಕ್ ಆಗುತ್ತೆ. ಮತ್ತು ಈ ಡಯಾಬಿಟಿಸಿಂದನೂ ಕೂಡ ಇಸ್ಕೆಮಿಕ್ ಬ್ಲಾಕೇಜ್ ಆಗ್ಬೋದು, ಕೆಲವೊಮ್ಮೆ ಅದು ಹೆಮರೇಜ್ ಕೂಡ ಆಗ್ಬೋದು. ಇದರಿಂದನೂ ಕೂಡ ಬ್ರೈನಲ್ಲಿ ಆ ಥರ ಸಮಸ್ಯೆ ಆದಾಗ ಏನಾಗ್ತದೆ, ಸ್ಟ್ರೋಕ್ ಆಗ್ತದೆ. ಇಸ್ಕೆಮಿಕ್ ಬ್ಲಾಕೇಜು ಮತ್ತು ಹೆಮರೇಜು ಅಂದರೆ ಏನಂದರೆ, ನೋಡಿ, ನಮ್ಮ ಮೆದುಳಿದೆಯಲ್ಲ, ಆ ಮೆದುಳು ತಲೆ ಬುರುಡೆಯ ಒಳಗಡೆ ಇದೆ. ಆ ತಲೆ ಬುರುಡೆ ಇದೆಯಲ್ಲ, ಆ ತಲೆ ಬುರುಡೆ ನಮ್ಮ ಮೆದುಳನ್ನು ರಕ್ಷಣೆ ಮಾಡ್ತದೆ. ಯಾಕಂದರೆ ಮೆದುಳು ಬಹಳ ಸೂಕ್ಷ್ಮ, ಏನಾದರೂ ತಲೆಗೆ ಏಟಾದರೆ ಏನಾಗ್ತದೆ, ಮೆದುಳಿಗೆ ತೊಂದರೆ ಆಗ್ತದೆ. ಅದಕ್ಕಾಗಿ ಗಟ್ಟಿಯಾದ ತಲೆ ಬುರುಡೆಯನ್ನು ದೇವರಿಟ್ಟಿದ್ದಾನೆ. ಹಾಗಾಗಿ ಅಲ್ಲಿ ಮೆದುಳು ತುಂಬ ಸೇಫ್ ಆಗಿರ್ತದೆ. ನಾವು ರಾಸಾಯನಿಕ ಔಷಧಿಗಳನ್ನ ತಿನ್ನೋದ್ರಿಂದ, ಫಾಸ್ಟ್ ಫುಡ್ಡು, ಜಂಕ್ ಫುಡ್ಗಳನ್ನು ತಿನ್ನೋದ್ರಿಂದ, ದುಶ್ಚಟಗಳನ್ನು ಮಾಡೋದ್ರಿಂದ, ಇದರಿಂದ ಏನಾಗ್ತದೆ, ರಕ್ತದಲ್ಲಿ ಟಾಕ್ಸಿಸಿಟಿ ಜಾಸ್ತಿ ಆಗುತ್ತೆ. ಟಾಕ್ಸಿಸಿಟಿ ಅಂದರೆ ಹೊಲಸು, ಆಮ ಅಂತ ಕರೀತಾರೆ. ಆಮವಾತ, ಆಮ ಪಿತ್ತ, ಆಮ ಕಫ ಅಂತ ಹೇಳ್ತಾರಲ್ಲ, ಅದಕ್ಕೆ ಟಾಕ್ಸಿಸಿಟಿ. ಆ ಟಾಕ್ಸಿಸಿಟಿ ಏನಾಗುತ್ತೆ, ಶರೀರದ ಎಲ್ಲ ಕಡೆಗೆ ಡೆಪಾಸಿಟ್ ಆಗ್ತಾ ಹೋಗ್ತದೆ. ಅದು ಮೆದುಳಿಗೂ ಹೋಗ್ತದೆ. ಮೆದುಳಿಗೆ ಹೋಗಿ ಅಲ್ಲಿ ಸೂಕ್ಷ್ಮ ನರಗಳಿರ್ತವೆ. ಆ ಸೂಕ್ಷ್ಮ ನರಗಳು ಕೂದಲೆಳೆಗಿಂತಲೂ ಸೂಕ್ಷ್ಮ ನರಗಳಿರ್ತವೆ, ಅವುಗಳನ್ನ ಕ್ಯಾಪಿಲರೀಸ್ ಅಂತ ಕರೀತಾರೆ. ಅಲ್ಲಿ ಹೋಗಿ ಅದು ಬ್ಲಾಕ್ ಆಗುತ್ತೆ, ಅದನ್ನು ಇಸ್ಕೆಮಿಕ್ ಬ್ಲಾಕೇಜ್ ಅಂತ ಕರೀತಾರೆ.
ಅದು ಬ್ಲಾಕ್ ಆಗ್ತಾ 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 ಅದರ ಸಂವೇದನೆಗಳು ಏನಾಗ್ತವೆ, ಕಮ್ಮಿ ಆಗ್ತವೆ. ಆ ನರ ಶರೀರದ ಒಂದು ಭಾಗದ ಕ್ರಿಯಾಶಕ್ತಿಯನ್ನು ಏನು ಮಾಡ್ತಿರ್ತದೆ ಅಂತ ಹೇಳಿದ್ರೆ ನಡೆಸ್ತಾ ಇರ್ತದೆ, ಅದರ ನಿಯಂತ್ರಣ ಮಾಡ್ತಾ ಇರ್ತದೆ. ಅವಾಗೇನಾಗುತ್ತೆ, ಬ್ಲಾಕೇಜ್ ಆದಾಗ ಆ ಒಂದು ಕ್ರಿಯಾಶಕ್ತಿಗೆ ತೊಂದರೆ ಆಗ್ತದೆ, ಆ ಭಾಗದ ಅಂಗ ವೈಫಲ್ಯ ಆಗ್ತದೆ. ಅದಕ್ಕೇನು ಲಕ್ವ ಅಂತ ಹೇಳೋದು. ಎಡಭಾಗದ ಮೆದುಳು ನಮ್ಮ ಬಲಭಾಗದ ಶರೀರವನ್ನು ನಿಯಂತ್ರಿಸ್ತಾ ಇರ್ತದೆ, ಬಲಭಾಗದ ಮೆದುಳು ನಮ್ಮ ಎಡಭಾಗದ ಶರೀರವನ್ನು ನಿಯಂತ್ರಿಸ್ತಾ ಇರ್ತದೆ. ಅದು ಹೆಚ್ಚು ಎಡಭಾಗದಲ್ಲಿ ಬ್ಲಾಕೇಜ್ ಆಯ್ತಂದರೆ ಬಲಭಾಗಕ್ಕೆ ಲಕ್ವ ಹೊಡಿತದೆ, ಬಲಭಾಗದಲ್ಲಿ ಬ್ಲಾಕೇಜ್ ಆದರೆ ಎಡಭಾಗಕ್ಕೆ ಲಕ್ವ ಹೊಡಿತದೆ. ಕೆಲವೊಂದು ಸಂದರ್ಭದಲ್ಲಿ ಪಾರ್ಷಿಯಲ್ ಸ್ಟ್ರೋಕು ಆಗ್ತದೆ, ಮಖ ಸೊಟ್ಟಾಗೋದಕ್ಕೆ ಬೆಲ್ಸ್ ಪ್ಯಾಲ್ಸಿ ಅಂತ ಕರೀತಾರೆ. ಅಂದರೆ ಆಯಾ ನರಗಳು ಬ್ಲಾಕ್ ಆದರೆ ಆಗೋದು ಹೀಗೆ. ಮತ್ತು ಇನ್ನೊಂದು, ಈ ಬಿ ಪಿಯಿಂದ ಕೆಲವೊಂದಿಷ್ಟು ಒತ್ತಡಗಳಿಂದ, ರಕ್ತದ ಒತ್ತಡದಿಂದ ಆ ಒತ್ತಡ ಹೆಚ್ಚಾದಾಗ ನರಗಳೇನಾಗ್ತವೆ, ಬ್ಲಾಸ್ಟ್ ಆಗ್ತವೆ. ಇಸ್ಕೆಮಿಕ್ ಬ್ಲಾಕೇಜ್ ಆದರೂ ಕೂಡ ಆ ನರ ಊತ ಬರಲಿಕ್ಕೆ, ಅಲ್ಲಿ ಒತ್ತಡ ಜಾಸ್ತಿ ಆದರೂ ಕೂಡ ಆ ನರ ಊತ ಬರಲಿಕ್ಕೆ ಅಲ್ಲಿ ಜಾಗ ಇಲ್ಲ. ಇಲ್ಲೇನಾದರೂ ರಕ್ತ ನರಗಳಲ್ಲಿ ರಕ್ತ ಇದು ನರಗಳಲ್ಲಿ ಬ್ಲಾಕೇಜ್ ಆದರೆ ಆ ನರ ಸ್ವೆಲ್ಲಿಂಗ್ ಆಗುತ್ತೆ. ಯಾಕಂದರೆ ಇಲ್ಲಿ ಸ್ವೆಲ್ಲಿಂಗ್ ಆಗಲಿಕ್ಕೆ ವ್ಯವಸ್ಥೆ ಇದೆ, ಚರ್ಮ ಏನಾಗುತ್ತೆ ಊದ್ಕೊಳ್ತದೆ. ಆದರೆ ಮೆದುಳಿನಲ್ಲಿ ಇದೆಯಲ್ಲ, ಮೆದುಳಿನಲ್ಲಿ ಆ ತಲೆ ಬುರುಡೆ ಇದೆಯಲ್ಲ, ಆ ತಲೆ ಬುರುಡೆಯನ್ನು ಸೀಳಿ ಊದ್ಕೊಳ್ಳೋಕ್ಕೆ ಆ ನರಗಳಿಗೆ ಆಗೋದಿಲ್ಲ, ಫುಲ್ ಪ್ಯಾಕ್ ಇರ್ತದೆ. ಅದಕ್ಕೆ ಆ ಒತ್ತಡದಿಂದ ಆಗಲಿ, ಆ ಒಂದು ಇಸ್ಕೆಮಿಕ್ ಬ್ಲಾಕೇಜಿಂದ ಆಗಲಿ ಆ ನರ ಏನಾಗ್ತದೆ, ವೀಕ್ ಆಗ್ತಾ ಬರ್ತದೆ. ಅಲ್ಲಿ ಬ್ಲಾಕೇಜ್ ಆಗಿ ಅದೇನಾಗ್ತದೆ, ಸ್ಟ್ರೋಕ್ ಆಗಲಿಕ್ಕೆ ಕಾರಣ ಆಗ್ತದೆ. ಹಾಗೆ ಇದು ಲಕ್ವಾ ಸಮಸ್ಯೆಯ ರೋಗಶಾಸ್ತ್ರ. ಕಾರಣಗಳನ್ನು ನೋಡಿದ್ವಿ, ಇದಕ್ಕೀಗ ಪರಿಹಾರ ನೋಡೋಣ. ಏನೋ ಸಮಸ್ಯೆ ಆಗಿ ಈಗಾಗಲೇ ಲಕ್ವ ಹೊಡೆದು ಬಿಡ್ತು. ಹೊಡೆದ ತಕ್ಷಣ ಒಂದು manemaddu ನ್ನು ತಿಳ್ಕೊಬೇಕು ನಾವು. ಭಾಳ ಅದ್ಭುತವಾಗಿರ್ತಕ್ಕಂಥ manemaddu. ಇದು ಹೆಂಗಾರು ಮಾಡಿ ಅವ್ರಿಗೆ ಇದನ್ನು ಪ್ರಯೋಗ ಮಾಡಲೇಬೇಕು. ಕೆಲವೊಬ್ರು ಅನ್ಕಾನ್ಷಿಯಸ್ಗೆ ಹೋಗಿರ್ತಾರೆ, ಹೆಂಗೋ ಮಾಡಿ ಇದನ್ನು ಪ್ರಯೋಗ ಮಾಡೋದು ಬಹಳ ಒಳ್ಳೆಯದು. ಹೇಗೆಂದರೆ, ಹದಿನೈದು ಗ್ರಾಮು ಕಾಳುಮೆಣಸು, ಹದಿನೈದು ಗ್ರಾಮು ಬೆಳ್ಳುಳ್ಳಿ, ಹದಿನೈದು ಗ್ರಾಮ್ ಲವಂಗ, ಇವೆಲ್ಲವನ್ನು ಕುಟ್ಟಿ ಪುಡಿ ಮಾಡಬೇಕು. ಪುಡಿ ಮಾಡಿ ಆ ಪುಡಿಯನ್ನು ಮೂರು ಭಾಗ ಮಾಡಿ ಮತ್ತೆ ಸಪ್ರೇಟ್ ಮಾಡ್ಕೋಬೇಕು. ಮತ್ತು ತೊಂಬತ್ತು ಗ್ರಾಮು ಗೋಧಿ ಹಿಟ್ಟು ತೆಗೆದುಕೊಳ್ಳಿ. ಹದಿನೈದು ಗ್ರಾಮು ಈ ಪುಡಿಯಲ್ಲಿ ಮೂವತ್ತು ಗ್ರಾಮ್ ಗೋಧಿ ಹಿಟ್ಟನ್ನು ಸೇರಿಸಿ ಕಲಸಬೇಕು ಒಂದು ದಿನಕ್ಕೆ. ಅದನ್ನು ಸ್ವಲ್ಪ ಹಾಲು ಮಿಕ್ಸ್ ಮಾಡಿ ಕಲಸ್ಕೊಂಡು ಒಂದು ರೊಟ್ಟಿ ಥರ ತಟ್ಟಬೇಕು. ಅದನ್ನು ಎಣ್ಣೆ ಹಾಕದೆ ಹಂಗೆ ಬೇಯಿಸಬೇಕು. ಬೇಯಿಸಿ ತಿನ್ಲಿಕ್ಕೆ ಕೊಡಬೇಕು ಬೆಳಗ್ಗೆ ಖಾಲಿ ಹೊಟ್ಟೆಲಿ. ಹಿಂಗೆ ಅದನ್ನು ತಿನ್ನಿಸಿ ಏನು ಮಾಡಬೇಕು, ಸ್ವಲ್ಪ ಉಗುರು ಬೆಚ್ಚ ನೀರು ಕುಡಿಸ್ಬೇಕಷ್ಟೆ.
ಹೀಗೆ ಮೂರು ದಿನ ಮಾಡಬೇಕು. ಮೂರು ದಿನ ಹೀಗೆ ಮಾಡೋದ್ರಿಂದ ಅಲ್ಲಿ ಹೆಮರೇಜ್ ಆಗಿರ್ತದೆ, ಅಲ್ಲಿ ಬ್ಲಾಕೇಜ್ ಆಗಿರ್ತದೆ, ಎಲ್ಲ ಕ್ಲಿಯರ್ ಆಗ್ತಾ ಬರ್ತದೆ. ಅದ್ಭುತವಾಗಿರ್ತಕ್ಕಂಥ ಪರಿಹಾರ ಇದು. ಮೂಗಿನಲ್ಲಿ ಒಂದು ನಾಲ್ಕು ನಾಲ್ಕು ಹನಿ ತುಪ್ಪ ಹಾಕೋದು, ಬಿಸಿನೀರನ್ನೇ ಕುಡಿಸೋದು. ಒಂದು ಮೂರು ದಿನ ಲಘು ಆಹಾರ ಕೊಡ್ಬೇಕು, ಜಾಸ್ತಿ ಆಹಾರ ಕೊಡಬಾರ್ದು. ಉದ್ದಿನ ಬೇಳೆ ಮತ್ತು ಸಿರಿಧಾನ್ಯಗಳ ಕಿಚಡಿ ಅಥವಾ ಹೆಸರು ಬೇಳೆ ಮತ್ತು ಸಿರಿಧಾನ್ಯಗಳ ಕಿಚಡಿ ಈ ಥರದ್ದು ಕೊಡಬೇಕು. ತೊಗರಿ ಬೇಳೆನೂ ಕೊಡ್ಬೋದು ಇಲ್ಲಿ, ಅಂದರೆ ರಕ್ತ ಪರಿಚಲನೆ ಆಗ್ಲಿಕ್ಕೆ ಉಪಯೋಗ ಆಗುತ್ತೆ. ಹುರುಳಿಕಾಳನ್ನು ಕೊಡ್ಬೋದು. ಒಟ್ಟಿನಲ್ಲಿ ಏನೇ ಕೊಡಿ ಚೆನ್ನಾಗಿ ಕುದಿಸಿ ಕೊಡ್ಬೋದು, ಕೊಡಬೇಕು. ಚೆನ್ನಾಗಿ ಕುದಿಸ್ಬೇಕು, ಮೆತ್ತಗೆ ಕುದಿಸಿ ಬೇಕಾದ್ರೆ ಅದನ್ನು ರುಬ್ಬಿ ಪೇಸ್ಟ್ ಥರ ಮಾಡಿನೂ ಅದನ್ನು ಕೊಡ್ಬೋದು. ಯಾಕಂದರೆ ಜೀರ್ಣಾಂಗ ವ್ಯವಸ್ಥೆ ಈಗ ವೀಕ್ ಇರ್ತದೆ ಆ ಸಂದರ್ಭದಲ್ಲಿ. ಹೀಗೆ ಸ್ವಲ್ಪ ತುಪ್ಪ ಬೆರೆಸಿ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕಿನೂ ಕೂಡ ಅದರಲ್ಲಿ ಸೇವನೆ ಮಾಡೋದ್ರಿಂದ ಸ್ನಿಗ್ಧತೆ ಬರ್ತದೆ. ಮತ್ತು ಕಂಟಿನ್ಯೂಸ್ ಆಗಿ ಮೂರು ದಿನ, ದಿನಕ್ಕೆ ಎರಡು ತಾಸಿನಂತೆ ಮಸಾಜ್, ಬೆಳಗ್ಗೆ ಒಂದು ತಾಸು, ಸಾಯಂಕಾಲ ಒಂದು ತಾಸು ಮಸಾಜ್ ಮಾಡೋದು. ಆ ಮಸಾಜ್ಗೆ ಆಯುರ್ವೇದದಲ್ಲಿ ಮಹಾವಿಷಗರ್ಭ ತೈಲ, ಮಹಾನಾರಾಯಣ ತೈಲ, ಕ್ಷೀರಬಲ ತೈಲ ಅಂತ ಬರ್ತವೆ. ಇದರಲ್ಲಿ ಯಾವ್ದಾದ್ರು ಒಂದು ಬಳಸ್ಕೊಂಡು ಮಸಾಜ್ ಮಾಡ್ಬೋದು. ಹೀಗೆ ಮಾಡೋದು. ಹೀಗೆ ಮಾಡೋದ್ರಿಂದ ಆ ಒಂದು ಲಕ್ವಾ ಸಮಸ್ಯೆಯನ್ನು, ಅದರ ಒಂದು ವಿಕೋಪವನ್ನು ನಾವು ಭಾಳ ಹತ್ತಿಕ್ಬೋದು, ಭಾಳ ಮಟ್ಟಿಗೆ ಹತ್ತಿಕ್ಬೋದು. ಇದಾದ ಮೇಲೆ ನೀವೇನು ಮಾಡಬೇಕು, ayurveda ಚಿಕಿತ್ಸೆಯನ್ನು ತೆಗೆದುಕೊಂಡ್ರೆ ಬಹಳ ಒಳ್ಳೆಯದು. ಪಂಚಕರ್ಮ ಚಿಕಿತ್ಸೆ ಈ ಲಕ್ವಾಗೆ ಆಯುರ್ವೇದದಲ್ಲಿ ಅತ್ಯದ್ಭುತವಾಗಿರ್ತಕ್ಕಂಥ ಔಷಧಿಗಳು ಮತ್ತು ಚಿಕಿತ್ಸೆ ayurveda ಚಿಕಿತ್ಸೆಯಲ್ಲಿದ್ದಾವೆ. ಪಂಚಕರ್ಮ ಚಿಕಿತ್ಸೆ ಇದ್ದಾವೆ. ಕೆಲವೊಂದಿಷ್ಟು ಅದಕ್ಕೆ ನರಗಳಿಗೆ ಸ್ಟ್ರೆಂತ್ ಆಗಲಿಕ್ಕೆ ರಸೌಷಧಿಗಳನ್ನ ಕೊಡ್ತಾರೆ. ಈ ರೀತಿಯಾಗಿ ಆ ಔಷಧಿಗಳು ಮತ್ತು ಚಿಕಿತ್ಸೆಯಿಂದ ಲಕ್ವಾ ಸಮಸ್ಯೆಯಿಂದ ತಾವು ಹೊರಗಡೆ ಬರಬಹುದು. ಪ್ರತಿಶತ ತೊಂಬತ್ತೈದರಷ್ಟು ಜನರು ಮೊದಲಿನ ಥರನೇ ಆಗ್ಬಿಡ್ತಾರೆ, ರೆಡಿ ಆಗಿಬಿಡ್ತಾರೆ. ಆದರೆ ಲಕ್ವಾ ಹೊಡೆದು ಒಂದು ತಿಂಗಳ ಒಳಗಡೆನೆ ಈ ayurveda ಚಿಕಿತ್ಸೆನ ತೆಗೆದುಕೊಂಡ್ರೆ ಮಾತ್ರ, ಮ್ಯಾಕ್ಸಿಮಮ್ ಒಂದು ವರ್ಷದ ಒಳಗಡೆ ನಾವು ಪ್ರಯತ್ನ ಮಾಡಿದ್ರೆ ಗುಣ ಆಗುವ ಚಾನ್ಸಸ್ಗಳಿರ್ತವೆ. ಒಂದು ವರ್ಷದ ಮೇಲೆ ಆದರೆ ತುಂಬ ಕಷ್ಟ ಆಗ್ತದೆ. ಅದಕ್ಕೆ ಲಕ್ವಾ ಅನ್ನೋದು ಮನುಷ್ಯನ ಜೀವನವನ್ನು ನರಕಮಯವಾಗಿ ಮಾಡ್ತಕ್ಕಂಥ ಒಂದು ಕೆಟ್ಟ ಸಮಸ್ಯೆ. ಅದು ಒಂಥರ ಮನುಷ್ಯ ಒದ್ದಾಡಬೇಕಾಗತ್ತೆ, ಕೈ ಸೊಟ್ಟಾಗಿ ಕಾಲು ಸೊಟ್ಟಾಗಿ ತನ್ನ ಮಲಮೂತ್ರಗಳನ್ನು ಕ್ಲೀನ್ ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ಅವನ ಜೀವನನೇ ಒಂದು ನರಕ. ಅದಕ್ಕಾಗಿ ಅದು ಹೊಡಿಬಾರ್ದು ಅನ್ನೋದು ನಮ್ಮ ಉದ್ದೇಶ ಆಗಿರಬೇಕು. ಹೊಡೆದ ಮೇಲೆ ಒದ್ದಾಡೋದಕ್ಕಿಂತ ಹೊಡಿದೇ ಬದುಕೋದು, ಲಕ್ವ ಹೊಡಿದೇ ಬದುಕೋದು ಭಾಳ ಒಳ್ಳೇದಲ್ವಾ? ಅದಕ್ಕಾಗಿ ಏನು ಮಾಡಬೇಕು, ರಾಸಾಯನಿಕ ಔಷಧಿಗಳನ್ನ ಆದಷ್ಟು ಕಡಿಮೆ ಮಾಡಬೇಕು. ಆದಷ್ಟು ಕಡಿಮೆ ಮಾಡ್ಬೇಕಂದ್ರೆ ಅದಕ್ಕೆ ಅಡಿಕ್ಟ್ ಆಗಿರ್ತಾರಲ್ಲ, ಅದಕ್ಕೆ ಹೆಂಗೆ ಮಾಡೋದು? ಯೋಗ pranayama ಮಾಡೋದು, ಆಹಾರ ಪದ್ಧತಿನ ಬದಲಾಯಿಸ್ಕೊಳ್ಳೋದು, ಆಹಾರವೇ ಪರಮೌಷಧಿ ಆಗಬೇಕು. ನಾವು ಔಷಧಿ ಕೊಟ್ಟು ನಿಮ್ಮ ಆರೋಗ್ಯ ಸರಿ ಮಾಡಿಬಿಡ್ತೇವೆ ಅಂತ ಹೇಳಿದ್ರೆ ನಮ್ಮಂಥ ಮೂರ್ಖರು ಈ ಜಗತ್ತಿನಲ್ಲಿ ಯಾರೂ ಇಲ್ಲ ಅಂತ ಅರ್ಥ.
ನೀವು ನಿದ್ದೆ ಬಂದರೆ ನೀವೇ ನಿದ್ದೆ ಮಾಡಬೇಕು, ನಿಮ್ಮ ಹೊಟ್ಟೆ ಹಸಿದ್ರೆ ನೀವೇ ಊಟ ಮಾಡಬೇಕು. ನಾನು ಊಟ ಮಾಡಿದ್ರೆ ನಿಮ್ಮ ಹೊಟ್ಟೆ ಹಸಿವು ತೀರೋದಿಲ್ಲ, ನಾನು ನಿದ್ದೆ ಮಾಡಿದ್ರೆ ನಿಮ್ಮ ನಿದ್ರೆ ಹೋಗೋದಿಲ್ಲ. ಅದಕ್ಕೆ ನಿಮ್ಮ ಆರೋಗ್ಯ ರಕ್ಷಣೆ ನೀವೇ ಮಾಡ್ಕೋಬೇಕು. ಆರೋಗ್ಯ ರಕ್ಷಣೆ ನೀವು ಮಾಡ್ಕೋಬೇಕಂದ್ರೆ ಊಟ ಬಲ್ಲವನಿಗೆ ರೋಗವಿಲ್ಲ, ಗಾಢವಾಗಿ ನಿದ್ರೆ ಆದವನಿಗೆ ಆರೋಗ್ಯದ ಸಮಸ್ಯೆಗಳೇ ಇಲ್ಲ. ಹ್ಞೂ ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತನೂ ಇದೆ. ಅದಕ್ಕಾಗಿ ಒಳ್ಳೆ ಮಾತಾಡೋಣ, ಒಳ್ಳೆ ಜನರ ಸಹವಾಸದಲ್ಲಿ ಬದುಕೋಣ, ಒಳ್ಳೆಯ ಆಹಾರ ತಿನ್ನೋಣ, ಚೆನ್ನಾಗಿ ನಿದ್ದೆ ಮಾಡೋಣ, ಆರೋಗ್ಯವಂತರಾಗಿ ಬದುಕೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ಈ ವಿಚಾರನ ಎಲ್ಲರಿಗೂ ಶೇರ್ ಮಾಡಿ, ನೂರಾರು ಜನರಿಗೆ ಉಪಯೋಗ ಆಗುತ್ತೆ. ಲಕ್ವ ಹೊಡೆದವ್ರಿಗೆ ಈ ಒಂದು ವಿಚಾರ ಗೊತ್ತಾತಂದರೆ ಅವ್ರ ಜೀವ ಉಳಿತದೆ, ಆ ಪುಣ್ಯ ನಿಮಗೆ ಸಿಗ್ತದೆ. ಕೊನೆಗೆ ನಾವು ತೊಗೊಂಡೋಗೋದು ಏನೂ ಇಲ್ಲ, ಎಲ್ಲ ಇಲ್ಲೇ ಬಿಟ್ಟು ಹೋಗ್ತೇವೆ. ಪಾಪ ಪುಣ್ಯ ಒಂದೇ. ಮನವರಿಯದ ಕಳ್ಳತನವಿಲ್ಲ ಬಿಡು, ಬಾಹ್ಯದೊಳು ಡಂಬುವ ಮಾನಸದೊಳು ಜಪಿಸು ಎಡಬಿಡದೆ ಶಂಭುವ, ಒಡಲೊಳಂಚಿಸಿ ಹೊರಗೆ ನೀ ಕೀರ್ತಿಯ ಪಡಿದರೆ ಶಿವನಿನ ಒಲಿವನೇ ಮರಳೆ. ನಾವು ಯಾರಿಗೆ ಬೇಕಾದ್ರೂ ಮೋಸ ಮಾಡ್ಬೋದು, ಮನಸ್ಸಾಕ್ಷಿಗೆ ಮೋಸ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ನಾವು ಮನಸ್ಸಾಕ್ಷಿಯಿಂದ ಬದುಕೋಣ, ನಾಲ್ಕು ಜನರಿಗೆ ಉಪಯೋಗ ಆಗೋ ರೀತಿಯಲ್ಲಿ ಬದುಕೋಣ. ಈ ವಿಡಿಯೋನ ನಾಲ್ಕು ಜನರಿಗೆ ಶೇರ್ ಮಾಡಿದ್ರೆ ನಮಗೆ ಮನಸ್ಸಾಕ್ಷಿ ಗಟ್ಟಿಯಾಗುತ್ತೆ, ಅದಕ್ಕೆ ಧೈರ್ಯ ಬರ್ತದೆ, ನಮ್ಮ ಮನಸ್ಸು ಕೂಡ ಒಂದು ಒಳ್ಳೆಯ ಸಾತ್ವಿಕ ಕೆಲಸ ಮಾಡಿರ್ತಕ್ಕಂಥ ಶಕ್ತಿಯನ್ನು ಪಡ್ಕೊಳ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ನಮ್ಮ ಆಶ್ರಮದಲ್ಲಿ ಐದು ದಿನದ ಆರೋಗ್ಯ ಶಿಬಿರ ಇದೆ. ಆಹಾರದ ಮೂಲಕ, ಯೋಗದ ಮೂಲಕ ನಮ್ಮ ಆರೋಗ್ಯವನ್ನು ಹೇಗೆ ಚೆನ್ನಾಗಿಟ್ಕೊಳ್ಬೇಕಂತ ವಿಚಾರ ತಿಳಿಸ್ತೇವೆ. ಆಸಕ್ತಿ ಇದ್ದವರು ಭಾಗವಹಿಸಿ. ಶರಣಾರ್ಥಿ.